ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಿಂಬೆ ಹುಳಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿ ದಿನ. ಆ ದಿವಸ ದೇವಿಗೆ ಹಳದಿ ಬಣ್ಣದ ಪದಾರ್ಥದ ನೈವೇದ್ಯ ಆಗಬೇಕು. ಹಾಗೆ ಈ ಚಿತ್ರಾನ್ನ ನೀವು ಮಾಡ್ಕೋಬೋದು.
ಅದ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ ನಾನು. ಈಗ ಇದನ್ನು ಒಂದು 3-4 ಸಲ ತೊಳೆದ್ಬಿಟ್ಟು ಆಮೇಲೆ ಕುಕ್ಕರಲ್ಲಿ ಬೇಯಕ್ಕೆ ಇಟ್ಕೋಬೇಕು. ನೋಡಿ, ಒಂದು ಗ್ಲಾಸ್ ಅಕ್ಕಿಗೆ ನಾವು 3 ಗ್ಲಾಸ್ ನೀರು ಹಾಕೋದಾದ್ರೆ ಸ್ವಲ್ಪ ಉದುರುದರನ್ನ ಬೇಕು ಅಂತಂದರೆ 2.5ರಿಂದ 2.75 ಗ್ಲಾಸಷ್ಟು ನೀರು ಹಾಕ್ಕೊಂಡು ಇಡ್ಬೋದು. ಅನ್ನ ಚೆನ್ನಾಗಿ ಉದುರು ಉದುರಾಗುತ್ತೆ. ಕುಕ್ಕರಲ್ಲಿ ಅಕ್ಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮಾಮೂಲು ನೀರು ಹಾಕೋದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ ನಾನು, ಒಂದು ಅರ್ಧ ಲೋಟ ಕಮ್ಮಿ ಹಾಕ್ಕೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಕೊಂಡ್ಬಿಟ್ಟು ಚಿತ್ರಾನ್ನದ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯುವಾಗ ಸ್ವಲ್ಪ ಸಾಸಿವೆ,
ಜೀರಿಗೆ ಸ್ವಲ್ಪ,
1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಇಂಗು, ಸ್ವಲ್ಪ ಕಡಲೆ ಬೀಜ ಹಾಕುತ್ತಾ ಇದ್ದೀನಿ. ಒಂದು 2 ಎಸಲು ಕರಿಬೇವು, ಒಂದು 3 ಹಸಿಮೆಣಸು ಹಚ್ಚಿಟ್ಕೊಂಡಿದ್ದೇನೆ. ಈಗ ಕಡಲೆ ಬೀಜ ಬೇಳೆ ಎಲ್ಲ ಕಾದಿದೆ. ಕರಿಬೇವು ಹಸಿಮೆಣಸು ಹಾಕ್ಕೊಂಡ್ಬಿಡೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕುತ್ತಾ ಇದ್ದೇನೆ. ಅನ್ನ ಬೇಯಿಸ್ಕೊಂಡು ಆರಕ್ಕೆ ಇಟ್ಕೊಂಡಿದ್ದೆ. ಈಗ ಈ ಅನ್ನ ಹಾಕ್ಕೊಂಡ್ಬಿಡೋಣ ಒಗ್ಗರಣೆಗೆ.
ಈಗ ಒಗ್ಗರಣೆ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೊಂಬಿಡಿ ಒಟ್ಟಿಗೆ. ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
2 ನಿಂಬೆಹಣ್ಣಿನ ರಸನ ತೆಗೆದಿಟ್ಕೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ ಈಗ ರೈಸ್ಗೆ.
ನಿಂಬೆ ರಸ ಮಿಕ್ಸ್ ಆಗೋ ಥರ ಎಲ್ಲ ಕಲಿಸ್ಕೊಂಬಿಡೋಣ ಒಂದ್ಸಲ. 1 ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕತ್ತರಿಸಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತಾ ಇದ್ದೀನಿ.
ಈಗ ಕಲಿಸ್ಕೊಳ್ಳೋಣ ಎಲ್ಲ. 1.5 ಕಪ್ಪಷ್ಟು ಕಾಯಿ ತುರಿದು ಇಟ್ಕೊಂಡಿದ್ದೆ ನಾನು. ಹಸಿ ಕೊಬ್ಬರಿನ ಹಾಕೋತಾ ಇದ್ದೀನಿ.
ತೆಂಗಿನ ತುರಿನೂ ಸೇರಿಸ್ಕೊಂಡು ಎಲ್ಲ ಒಂದು ಸಲ ನೀಟಾಗಿ ಮಗಚ್ಕೊಂಡ್ಬಿಟ್ರೆ ಚಿತ್ರಾನ್ನ ರೆಡಿ ಆಗಿಬಿಡುತ್ತೆ ನೋಡಿ.
ನೋಡಿ, ನಿಂಬೆಹಣ್ಣಿನ ಚಿತ್ರಾನ್ನ ರೆಡಿಯಾಗಿದೆ. ನವರಾತ್ರಿಯಲ್ಲಿ 4ನೇ ದಿವಸ ಕೂಷ್ಮಾಂಡ ದೇವಿಗೆ ಈ ನೈವೇದ್ಯ ತುಂಬ ಪ್ರಿಯ. ಅಂದರೆ ಹಳದಿ ಬಣ್ಣದ ನೈವೇದ್ಯ ಆಗಬೇಕು. ಹಳದಿ ಬಣ್ಣ ಅಂದರೆ ನೀವು ಕೋಸಂಬರಿನೂ ಮಾಡ್ಕೋಬೋದು, ಪೊಂಗಲ್ ಮಾಡ್ಕೋಬೋದು, ಡೋಕ್ಲ ಮಾಡ್ಕೋಬೋದು, ಹಾಗೆ ನಿಂಬೆ ಹುಳಿ ಚಿತ್ರಾನ್ನ ಮಾಡ್ಕೋಬೋದು. ಬಹಳ ಸುಲಭ. ಅನ್ನ ಒಂದು ರೆಡಿ ಆಗಿಬಿಟ್ರೆ ಒಂದು 20ರಿಂದ 25 ನಿಮಿಷದಲ್ಲೇ ಚಿತ್ರಾನ್ನ ರೆಡಿ ಆಗಿಬಿಡುತ್ತೆ ನಿಮಗೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.